ಹೊಡಿ ಶಾವಂಗ್ಯಾಗ ಮಜ್ಜಿಗೆ. ಬರ್ರಿ ಓ ಬರ್ರಿ RCB ಅಭಿಮಾನಿಗಳೇ, ಹೊಡಿರಿ ವಿಡಿಯೋಕ್ಕೊಂದು ಲೈಕ್, ಹಂಗ ನಮ್ಮ ಲಾರೆನ್ ಬೆಲ್ ಅವ್ರಿಗೆ ಒಂದು ಲೈಕ್, ನಮ್ಮ ಚಾನೆಲ್ಗ ಸಬ್ಸ್ಕ್ರೈಬ್. ಏನಿಲ್ಲ, ಇವ್ರ ಬಗ್ಗೆ ಒಂದ್ ಸ್ವಲ್ಪ ಮಾತಾಡೋದಿತ್ತ. ಇವ್ರು ಬಂದ ಮ್ಯಾಗ ಏನೇನ್ ಆಗೈತಿ ಏನೇನಿಲ್ಲ ನಮ್ಮ ಟೀಮಿಗೆ ಅಂತೇಳಿ ಮತ್ತ ಬರಲ್ಲ ಮಾತಾಡೋನು. ಏ ಕೊಹ್ಲಿ, ಹೆಂಗೈತಿ ಹೆಂಗೈತಿ ನನ್ನ ಸೆಲೆಕ್ಷನ್? ಬರೋಬರಿ ಸೆಲೆಕ್ಷನ್ ಮಾಡಿನೋ ಇಲ್ಲೋ? ಆಕ್ಷನ್ ಒಳಗ ಸಸ್ತ ಒಳಗ ಮಸ್ತ್ ಅಂತೇಳಿ ಚಲೋ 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 ಪ್ಲೇಯರ್ ತಗೊಂಡ್ ಬಿಟ್ಟೇನಿ ಮತ್ತ. ಅದು ಏನಾಗೈತಿ, ಸ್ವಲ್ಪ ರಾತ್ರಿ ಎಣ್ಣೆ ಕುಡಿದ್ ಬಿಟ್ಟೆ, ನೀರದಾವ ಅಂತೇಳಿ ಕೆಮ್ಮ ಹತ್ತಿ ಬಿಡ್ತಾವ ಅವನ್ ಹಡ ಒಯ್ದ. ಹಿಂಗಾಗಿ ಸ್ವಲ್ಪ ಸಮಸ್ಯೆ ಆಗೈತಿ, ಇರ್ಲಿ. ಹೆಂಗ ಕೊಹ್ಲಿ, ನಮ್ ಸೆಲೆಕ್ಷನ್ ಬರೋಬ್ಬರಿ ಐತಿಲ್ಲ? ಏ ಕೊಹ್ಲಿ, ಅಂದಂಗ ಏನೋಪ್ಪ ನಿಮ್ಮ RCB team ಬಾಳ ಖತರ್ನಾಕ್ ಆಡಕತ್ತದತ್ತ. ಏನೈತೆ ಇಲ್ಲ ಮತ್ತ ನೀವು ಫುಲ್ ಹವಾ ಮಾಡಕತ್ತೀರಪ್ಪ ಇಂಡಿಯಾದಾಗ. ಈಗ ಫಸ್ಟಿಗೆ ಹುಡುಗ್ಯಾರ ಕಪ್ ಗೆದ್ರು, ಆಮ್ಯಾಲ ನೀವು ಗೆದ್ರಿ, ಈಗ ಮತ್ತ ಹುಡುಗ್ಯಾರ ಗೆಲ್ಲಾಕತ್ತಾರ. ಆ ಬಾ ಬಾ ಬಾ. ಏ ಬಾಬರ ಲೌಡಕ್ಕೆ ಬಾಲ್, ನಮ್ಮ ಲಾರನ್ ಬೆಲ್ ಈಕಿಗೆ ಇದ್ದಟ್ಟು ಕಿಮ್ಮತ್ತ ನಿನಗಿಲ್ಲ ಬೋಸಡಿಕೆ. ನಿನ್ನೆ ಕ್ವಾಲಿಫೈಯರ್ 1 ಮ್ಯಾಚ್ ಇತ್ತು, ಪರ್ತ್ ಸಿಡ್ನಿ ಸಿಕ್ಸರ್. ಏನ್ ಮಾಡ್ದಿ? ಎರಡು ಬಾಲಿಗೆ ಔಟ್, 0 ರನ್. ಆ ಸುಮಿತ್ತ ನಿನ್ನ ಕೊಲ್ತಾನೊಲೆ, ಸುಮ್ಮ ನಿಮ್ಮ ದೇಶಕ್ಕೆ ಹೋಗ. ಆಡಂಗಿಲ್ಲ ಕಿಸಿಯಂಗಿಲ್ಲ, ಯಾಕೆ ಹೋಗಿ ಅಲ್ಲಿ? ಮೊದಲ ಅದು ಆಸ್ಟ್ರೇಲಿಯಾ ಐತಿ, ಖತರ್ನಾಕ್ ಬಾಲಿಂಗ್ ಹಾಕ್ತಾರ ಅಲ್ಲಿ. ನೀ ಹೋಗಿ ಸಿಕ್ಕಿ ಮಗನ ಅಲ್ಲಿ ನಿನ್ನ ಒದ್ದು ಒಣೆ ಹಾಕ್ತಾರ ನೋಡ. ಮುಕುಳಿ ಮುಚ್ಕೊಂಡ್ ಹೋಗ ನಿಮ್ಮ ದೇಶಕ್ಕ. ಆಡಕ ಬರಂಗಿಲ್ಲ, ಏನ್ ಘಂಟಾ ಇಲ್ಲ. ಕೊಹ್ಲಿ ಭಯ್ಯ, ಒಂದ್ ಕೆಲಸ ಮಾಡೋನು, ಈ ಪಾಕಿಸ್ತಾನ್ ಟೀಮ್ ಮತ್ತ ನಮ್ಮ RCB ಹುಡುಗ್ಯಾರ ಟೀಮ್ ಒಂದ್ ಮ್ಯಾಚ್ ಇಡುನೇನ? ಅಂದ್ರು ನಾವ ಗೆಲ್ಲುದು. ಅವ್ರ ನಮ್ಮ ಸಂಗಟ ಆಡು ಕಿಮ್ಮತ್ತು ಇಲ್ಲ ಬಿಡು ಅವ್ರದ. ನಮದು ಗೊತ್ತೈತ್ಲ ಮೊದಲ, ಫುಲ್ ಪ್ಯಾಕ್ ಐತಿ ಟೀಮ್, ಫುಲ್ ಪ್ಯಾಕ್. ಇವ್ರಲ್ಲಿ ಪ್ಯಾಕ್ ಇಲ್ಲ ಗೀಕ್ ಇಲ್ಲ, ಒಬ್ರು ಆಡಂಗಿಲ್ಲ ಏನಿಲ್ಲ. ನಾವ ಗೆಲ್ಲುದು ಮತ್ತ. ಏ ಇವ್ರದ ಪೂರಕ ಪೂರ ಮುಗ್ದತ್ ನೋಡಪ್ಪ, ಏನೂ ಉಳಿದಿಲ್ಲ ಪಾಕಿಸ್ತಾನ್ ಟೀಮಿಂದ. ಸುಮ್ಮ ಗಂಟು ಕಟ್ಕೊಂಡ್ ಹೋಗ್ಬೇಕು ಇವ್ರು ಊರ್ ಬಿಟ್ಟ. ನೋಡ್ರಿ ಅಭಿಮಾನಿಗಳ, ನಾವು ಇರುವಷ್ಟು ದಿವಸ ಚಲೋ ಆಡ್ತೇವೆ ಟೀಮಿಗೆ, ನೀವು ಸಪೋರ್ಟ್ ಮಾಡ್ಬೇಕು ನಮಗೂ. ಹಂಗ ಈ ಚಾನೆಲ್ಗೂ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತ ಇಟ್ಟೆಲ್ಲ ಸಪೋರ್ಟ್ ಮಾಡ್ತಿರತ್ತ, ಚಾನೆಲ್ ಸಪೋರ್ಟ್ ಮಾಡಂಗಿಲ್ಲೇನು ಮತ್ತ? ಹೊಡೀರಿ ಸಬ್ಸ್ಕ್ರೈಬ್, ಹಂಗ ಶೇರ್ ಮಾಡ್ರಿ ವಿಡಿಯೋ. IPL ಬರೋ ಮಟ ಈ IPL ನಾವ ಗೆಲ್ತೇವೆ ಬಿಡು, WPL ನಾವ ಗೆಲ್ಲುದ್ ಫಿಕ್ಸ್. ಹಂಗ ಹುಡುಗರು IPL ಬರೋ ಮಟ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿ ಚಲೋ ಚಲೋ ವಿಡಿಯೋ ಮಾಡಿ ಹಾಕ್ತಾರು.
ಹಾ, ಇವ್ರ ಹೇಳ್ದಂಗ ಮಾಡ್ರಿಪ್ಪ, ಸಬ್ಸ್ಕ್ರೈಬ್ ಮಾಡ್ರಿ, ವಿಡಿಯೋಕ ಲೈಕ್ ಹೊಡೀರಿ. ಹಂಗ ನಾವು ಕಂಗ್ರಾಚುಲೇಷನ್ ಅಂತ ಹೇಳೋಣಂತ ಇವ್ರಿಗೆ. ಎದಕ್ಕ? ಕ್ವಾಲಿಫೈ ಆಗಿದಕ್ಕ. ಹಂಗ ಕಪ್ ಗೆಲ್ರಿ ಅಂತ ಆಲ್ the best ಹೇಳೋಣಂತ ಇವ್ರಿಗೆ. ಕಾಮೆಂಟ್ ಒಳಗ ಹೇಳ್ಬಿಡ್ರಿ, "All the best RCB women team" ಅಂತೇಳಿ. ಕಪ್ ಗೆಲ್ಲುದು ನಾವು ಫಿಕ್ಸ್, ಗೊತ್ತೈತಿ ಅದು. ಹುಡುಗರಾಗಲಿ ಹುಡುಗಿಯರಾಗಲಿ, ಇನ್ನು ಮುಂದ ನಮ್ದ ಆಟ, ನಮ್ದ ರಾಜ್ಯ ಏನಿದ್ರು. ಜೈ RCB.